Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಂಬಾ ಪೇಷಂಟ್ ಆಗಿ ಕಾಯ್ದಿದ್ದಕ್ಕೆ. ಆಮ್, ಜವರ ಹೆಸರು ಹೇಳೋ ಹಾಗೆ ಆ, ಯಮನ ಇನ್ನೊಂದು ಹೆಸರು. ಸೊ ಹಾಗಾಗಿ ನೀವು ಊಹಿಸ್ಬೋದು ಯಾವ ಒಂದು ಜಗತ್ತು ಈ ಕಥೆಯಲ್ಲಿ ಇರುತ್ತೆ ಅಂತ. ಆಮ್, ಆ ಈ ಸ್ಮಶಾನದ ಜಗತ್ತಿದೆಯಲ್ಲ, ಬಹಳ ಆ, ಅಂದ್ರೆ ವಿಜುವಲಿ ನೋಡೋದಕ್ಕೆ ಆಡಿಯನ್ಸ್ಗೆ ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತೆ. ಆಮೇಲೆ ನಡೆಯುವಂಥ ಕತೆ, ಬರುವಂಥ ಘಟನೆಗಳು ಕೂಡ ಸ್ವಲ್ಪ ಡಿಸ್ಟರ್ಬ್ ಮಾಡುತ್ತೆ. ಸೊ ಯಾವ ರೀತಿ ಕಥೆ ಮೂಡ್ ಬರುತ್ತೆ ಅಂತ ಅವರು ಒಂದು ಜಸ್ಟ್ ಹೇಳಿದಾಗ ನನಗೆ ಇದು ಕಥೆಯಾಗಿ ಪ್ರೇಕ್ಷಕನಿಗೆ ನೋಡಿದಾಗ ಇಂಟ್ರೆಸ್ಟಿಂಗ್ ಅನ್ಸುತ್ತಾ, ಎಂಟರ್ಟೈನಿಂಗ್ ಅನ್ಸುತ್ತಾ ಅನ್ನೋ ಒಂದು ಕ್ಯೂರಿಯಾಸಿಟಿನಲ್ಲಿ ನಾನು ಕತೆ ಕೇಳೋದಕ್ಕೆ ಶುರು ಮಾಡಿದ್ದು. ಆ್ಯಂಡ್ ಬಹಳ ಆ, ಅದ್ಭುತವಾಗಿ ಸ್ಕ್ರೀನ್ ಪ್ಲೇನ ಮಾಡ್ಕೊಂಡಿದ್ದಾರೆ. ನನಗೆ ಒಂದು ವಿಷಯ ಆ, ನಿರ್ದೇಶಕರು ಪ್ರದೀಪ್ ಮೇಲೆ ತುಂಬಾ ಖುಷಿಯಾಗಿದೆ ಏನು ಅಂತ ಹೇಳಿದ್ರೆ, is a film maker. ಅವರು ಕಥೆ ಯೋಚನೆ ಮಾಡ್ಬೇಕಾದ್ರೇನೆ ಸ್ಕ್ರೀನ್ ಪ್ಲೇ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನನಗೆ ನರೇಟ್ ಮಾಡಿದ್ದು ಕೂಡ ಅವರು ಸ್ಕ್ರೀನ್ ಪ್ಲೇ ಮೂಲಕ, ಇದಾದ್ಮೇಲೆ ಹೀಗಾಗತ್ತೆ ಅಂತ. ಇನ್ಫ್ಯಾಕ್ಟ್ ನನಗೆ ಆ, ಬಹುಶಃ ಮೊದಲನೇ ಬಾರಿ ಯಾವ್ದಾದ್ರು ಒಂದು ಸ್ಕ್ರಿಪ್ಟ್ನ ಎರಡ್ ಮೂರ್ ಬಾರಿ ನಾನು ನರೇಶನ್ ತಗೊಳ್ಬೇಕಾಯ್ತು ಅಥವಾ ಸ್ಕ್ರಿಪ್ಟ್ ಓದ್ಬೇಕಾಯ್ತು ಅಂತಂದ್ರೆ ಜವರಾನೆ. ಯಾಕೆ ಅಂತ ಹೇಳಿದ್ರೆ ಸ್ಕ್ರೀನ್ ಸೀನ್ಸ್ಗಳೆಲ್ಲ ಅದ್ಭುತವಾಗಿತ್ತು. ಸ್ಕ್ರೀನ್ ಪ್ಲೇ ಹೇಗೋಗುತ್ತೆ ಹೇಗೋಗುತ್ತೆ ಅನ್ನುವಂಥದ್ದು ವಿಜುವಲೈಸ್ ಮಾಡ್ಕೊಳ್ಳೋದಕ್ಕೆ, ಅವ್ರು ಏನೇನು ಯೋಚನೆ ಮಾಡಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಹಿಡಿಯುತ್ತೆ. ಯಾಕಂದ್ರೆ ಅಷ್ಟು ಯೋಚನೆ ಮಾಡಿದ್ದಾರೆ ಅವರು. ಪ್ರತಿಯೊಂದು ಸೀನ್ಸ್ ಮೇಲೂ ಕೂಡ ತುಂಬಾ ವರ್ಕ್ ಮಾಡಿದ್ದಾರೆ. ಜವರಾಗೆ ಜ್ವರ ಬರ್ಸ್ಕೊಂಡೆಲ್ಲ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ I think ಅವರು, ಇನ್ಫ್ಯಾಕ್ಟ್ ಅವರು ಸರ್ ಹೇಳ್ದಂಗೆನೆ ಬರ್ದಾಗ್ಲೇನೆ ಕಾಸ್ಟಿಂಗ್ ನನಗೆ ಈ ಈ ನಟರು ಮಾಡಬೇಕು ಅನ್ನೋದನ್ನ ವಿಜುವಲೈಸ್ ಮಾಡಿ ಮಾಡಿರುವಂಥದ್ದು. ಸೊ ಹಾಗಾಗಿ ಆ ಕ್ಲಾರಿಟಿ ತುಂಬಾ ಖುಷಿ ಆಯ್ತು. ಅಂಡ್ ಮುಖ್ಯವಾಗಿ ಆ ಒಂದು ವಿಷನ್ ಅನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳಿದಾಗ ಆ, ನಿರ್ಮಾಪಕರು ಬಹಳ ಮುಖ್ಯ. ಇನ್ಫ್ಯಾಕ್ಟ್ ಆಕ್ಚುಲಿ ಚಿದ್ದು ಸರ್ ಬರೀ ನಿರ್ಮಾಪಕರು ಮಾತ್ರ ಅಲ್ಲ, ಲಿರಿಕ್ಸ್ ಬರೀತಾರೆ, ಹಾಡ್ ಹಾಡ್ತಾರೆ, ಡೈಲಾಗ್ಸ್ ಬರೀತಾರೆ. So in fact creative head ಅಂತಾನೆ ಹೇಳ್ಬೋದು ಪ್ರಾಜೆಕ್ಟ್ಗೆ. ಹೌದು, ಆ, ಮೊದಲನೇ ಬಾರಿ ಆಕ್ಚುಲಿ ಶ್ರುತಿ ಮ್ಯಾಮ್ ಜೊತೆ ನಟಿಸ್ತಾ ಇದ್ದೀನಿ and I'm really excited. ಯಾಕಂದ್ರೆ ಆ, ಚಿಕ್ಕ ವಯಸ್ಸಿನಿಂದ ಅವರ ರೇಂಜ್ ನೋಡೋದಕ್ಕೆ ನನಗೆ ಬಹಳ ಸಂತೋಷ. ಆ, ಇವಾಗ್ಲೂ ಕೂಡ ಚಿಕ್ಕ ವಯಸ್ಸಿನಲ್ಲೇ ಇದ್ದಾರೆ ಅವರು. ಕಾಮಿಡಿ ಆದ್ರೂ ಓಕೆ, ಡ್ರಾಮಾ ಆದ್ರೂ ಓಕೆ, I think ಯಾವ ಜಾನರ್ ಮುಟ್ಟಿದ್ರು ಕೂಡ I think she is exceptional. And Raghu sir ಜೊತೆಗೆ ನಾನು ಆಲ್ರೆಡಿ ಸಾರ್ವಜನಿಕರಿಗೆ ಸಿನಿಮಾನಲ್ಲಿ ಶೂಟ್ ಮಾಡಿದ್ದೆ. ಅಂಡ್ ನನಗೆ ಗೊತ್ತು, ರಘು ಸರ್ ಸೀನಿಗೆ ಬಂದ್ರು ಅಂತ ಹೇಳಿದ್ರೆ ಏನೋ ಒಂದು ಇಂಪ್ರೊವೈಸ್ ಆಗುತ್ತೆ, ಏನೋ ಒಂದು ಮ್ಯಾಜಿಕ್ ಆಗುತ್ತೆ ಅಂತ. ಸೊ ಹಾಗಾಗಿ the actor in me will be very excited because ಸೀನಲ್ಲಿ ಏನೋ ಒಂದು ಮ್ಯಾಜಿಕ್ ಆಗುತ್ತೆ ಅಂತ. ಸೊ ಅವರಿಬ್ಬರು ಕಾಂಬಿನೇಷನ್ ಇರೋದು, I mean senior combination ನಿಮಗೆ ಗೊತ್ತು. I mean ಯಾವಾಗಲೂ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ರಿತನ್ಯ ಅವರು, ಇನ್ಫ್ಯಾಕ್ಟ್ ಆಕ್ಚುಲಿ ನನಗೆ ಪ್ರದೀಪ್ ಅವರು ಹೇಳಿದ್ದು, ಫಸ್ಟ್ ಮೀಟಿಂಗಲ್ಲೇ ಹೇಳಿದ್ರು, ಸರ್ ಆಕ್ಚುಲಿ ಅವ್ರ ನಟನೆ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ನಟಿಸ್ತಾರೆ ಅಂತ. ಅವರು ವಿಜಯ್ ಸರ್ ಮಗಳು ಅನ್ನೋದಕ್ಕೆ ಅವ್ರ ತಲೆನಲ್ಲಿ ಯಾವತ್ತೂ ಯೋಚನೆ ಮಾಡಿಲ್ಲ. ಇನ್ಫ್ಯಾಕ್ಟ್ ಅವರು ಒಳ್ಳೆ ಕಲಾವಿದೆ ಅನ್ನೋ ಕಾರಣಕ್ಕೆ ಕಾಸ್ಟ್ ಮಾಡೋದು ನನ್ಗೆ ಅದು ತುಂಬಾ ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಏನೋ ತಮ್ಮ ಒಂದು ಗುಡ್ will ಏನಿದೆ, she is not taken it for granted you know ಅದಕ್ಕೆ ಅವ್ರ ಶ್ರಮ ಹಾಕಿ ತಮ್ಮ ನಟನೆ ಮೇಲೆ ಕೆಲಸ ಮಾಡಿ ಆ, ತುಂಬಾ ಶ್ರಮ ಹಾಕಿದ್ದಾರೆ. ಸೊ ಹಾಗಾಗಿ I think she'll grow very well. And ಬಹಳ ಅದ್ಭುತವಾದಂಥ ತಂಡ. ಧರ್ಮವಿಶ್ ಸರ್ ಅವರು ಆ, ಮೊದಲನೇ ಬಾರಿ ಆ, ಅವರ ಒಂದು ಮ್ಯೂಸಿಕ್, ಅವ್ರ ಜೊತೆಗೆ ನಾನು ಕೆಲಸ ಮಾಡ್ತಾ ಇರೋದು. And even D O P sir, ಎಲ್ರಿಗೂ ಕೂಡ very talented team and looking forward. ಧನ್ಯವಾದಗಳು.